ವಿಜಯೇಂದ್ರ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ಹಾವು ಮುಂಗುಸಿ ನಡುವೆ ರಾಜಿಗೆ ವೇದಿಕೆ ಸಿದ್ಧವಾಗಿದೆ. ಎಲ್ಲಿ, ಯಾವಾಗ, ಯಾವ ರೂಪದ ರಾಜಿ? ನಾನು ನಿಮಗೆ ಹಿಂದೆ ಎರಡು ಮೂರು ಸ್ಟೋರಿ ಮಾಡಿ ಹೇಳಿದ್ದೆ. ನೋಡಿ, ಈ ಥರದೊಂದು ಪ್ರಯತ್ನ ನಡೀತಾ ಇದೆ. ವಿಜಯೇಂದ್ರ ಹಾಗೂ ಯತ್ನಾಳ್ ಅವರ ನಡುವೆ ರಾಜಿ ಮಾಡಬೇಕು ಅಂತಲೇ ಸ್ವತಃ ಹೈಕಮಾಂಡ್ ಇನಿಷಿಯೇಟಿವ್ ತೆಗೆದುಕೊಂಡಿದೆ. ಸಂಘ ಪರಿವಾರದ ನಾಯಕರಿಗೆ ಈಗಾಗಲೇ ಸಂದೇಶವನ್ನು ಕೊಟ್ಟಿದೆ. ಈಗಾಗಲೇ ಒಂದು ಸಂದೇಶವನ್ನ ವಿಜಯೇಂದ್ರ ಅವರು ಡೆಲ್ಲಿಗೆ ಹೋದಾಗಲೂ ಕೂಡ ಹೇಳಿದ್ದಾರೆ. ಆದರೆ ವಿಜಯೇಂದ್ರ ಅವರು ನಿರಾಕರಿಸಿದ್ರು. ಅಂತಿಮವಾಗಿ ಜೆ ಪಿ ನಡ್ಡಾ ಅವರು ಕನ್ವಿನ್ಸ್ ಮಾಡಿದ್ದಾರೆ. ಇದಿಷ್ಟನ್ನು ಕೂಡ ನಾನು ನಿಮಗೆ ಹೇಳಿದ್ದೆ. ಈಗ ಅದು ಅಧಿಕೃತವಾಗಿ ಅನುಷ್ಠಾನ ಆಗ್ತಾ ಇದೆ. ವಿಜಯೇಂದ್ರ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ಎದುರು ಬದುರಾಗಿ ಅವರ ನಡುವಿನ ಎಲ್ಲ ವೈಮನಸ್ಸು, ಅಸಮಾಧಾನ ಎಲ್ಲವನ್ನೂ ಹೊರಗೆಡಹಿ ಅಂತಿಮವಾಗಿ ಸಂಘ ಪರಿವಾರದ ಮಧ್ಯಸ್ಥಿಕೆಯಲ್ಲಿ ಒಂದು ರಾಜಿ ಮಾಡುವಂತ ಪ್ರಯತ್ನ ಶುರು ಆಗಿದೆ. ಎಲ್ಲಿ, ಯಾವಾಗ, ಹೇಗೆ ಇದು ಸಕ್ಸಸ್ ಆಗುತ್ತಾ ಇಲ್ವಾ, ವಿಜಯೇಂದ್ರ ಏನ್ ಹೇಳ್ತಾರೆ, ಯತ್ನಾಳ್ ಏನ್ ಹೇಳ್ತಾರೆ, ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಬಿಜೆಪಿಯೊಳಗಿನ ಆಂತರಿಕ ಭಿನ್ನಮತ ಏನಿದೆ ಬಹಳ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಅದರಲ್ಲೂ ವಿಜಯೇಂದ್ರ ಅವರ ವಿರುದ್ಧ ಕೆಲವು ಹಿರಿಯ ನಾಯಕರು ತೊಡೆತಟ್ಟಿ ನಿಂತ ನಂತರ ಸಹಜವಾಗಿ ಇದು ಎಲ್ಲಿಗೆ ಹೋಗ್ತಾ ಇದೆ, ಏನಾಗಬಹುದು? ಅದರಲ್ಲೂ ಎಂತೆಂಥವ್ರು ಕುಳಿತಿದ್ದಲ್ಲಿ ಅರವಿಂದ ಲಿಂಬಾವಳಿ ಇದ್ರು, ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ರು, ಸಿ ಬಿ ಪಿ ಹರೀಶ್, ಹಾಗೆ ದಾವಣಗೆರೆಯ ಮಾಜಿ ಸಂಸದರು ಸಿದ್ದೇಶ್ವರ್ ಅವರಿದ್ರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿದ್ರು, ಕುಮಾರ್ ಬಂಗಾರಪ್ಪ, ಹೀಗೆ ಬಹಳಷ್ಟು ನಾಯಕರಿದ್ರು. ಅವರೆಲ್ಲರೂ ಕೂಡ ನಾವು ಪ್ರತ್ಯೇಕವಾದ ಪಾದಯಾತ್ರೆಯನ್ನೇ ಮಾಡ್ತೀವಿ ಅಂತ ನಿಂತ ಮೇಲೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಲೇಬೇಕಾಯ್ತು. ಯಾವಾಗ ಈ ಸಭೆ ಆಯಿತು, ವಿಜೇಂದ್ರ ಡೆಲ್ಲಿಗೆ ಹೋಗಿ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿ ಅಂತ ಕೂತ್ಕೊಂಡ್ರು. ಹೈಕಮಾಂಡ್ ಒಪ್ಪಲಿಲ್ಲ, ರಾಜಿ ಮಾಡ್ಕೊಳ್ಳಿ ಅಂದ್ರು. ಈಗ ಮುಹೂರ್ತ ಫಿಕ್ಸ್ ಆಗಿದೆ. ಸಿ ಹನ್ನೆರಡನೇ ತಾರೀಕು ಬೆಳಗ್ಗೆ ಇಲ್ಲೇ ಬೆಂಗಳೂರಲ್ಲಿ ಕೇಶವ ಕೃಪದಲ್ಲಿ ಒಂದು ಸಭೆ ನಿಗದಿಯಾಗಿದೆ. ಆರ್ ಎಸ್ ಎಸ್ ನಾಯಕರ ಮಧ್ಯಸ್ಥಿಕೆಯಲ್ಲೇ ಈ ಸಭೆ ನಡೀತಾ ಇದೆ. ಬಿಜೆಪಿಯ ಎಲ್ಲ ಪ್ರಮುಖ ನಾಯಕರು ಕೂಡ ಭಾಗಿಯಾಗಿರ್ತಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಡೆಲ್ಲಿಯಿಂದ ಬರ್ತಾ ಇದ್ದಾರೆ. ಬಿ ಎಲ್ ಸಂತೋಷ್ ಅವರು ಭಾಗಿಯಾಗ್ತಾ ಇದ್ದಾರೆ. ಬಸವರಾಜ ಬೊಮ್ಮಾಯಿ ಅವರು, ಎಲ್ಲ ಪ್ರಮುಖ ನಾಯಕರು ಕೂಡ ಇರ್ತಾರೆ. ಎಲ್ಲರೂ ಕೂಡ ಉಪಸ್ಥಿತರಿದ್ದು, ಏನಿದು ಗಲಾಟೆ ಗದ್ದಲ, ದಿನಾ ಬೆಳಗ್ಗೆ ಎದ್ರೆ ಬಿಜೆಪಿಗೆ ಡ್ಯಾಮೇಜ್ ಆಗುವಂಥದ್ದು, ಎಂಥ ಅವಕಾಶ ಇದೆ ನಮ್ಮ ಎದುರುಗಡೆ, ಕಾಂಗ್ರೆಸ್ ಅವರು ಅವರವರೇ ಕಿತ್ತಾಡ್ತಾ ಇದ್ದಾರೆ, ಕಚ್ಚಾಟ ನಡೀತಾ ಇದೆ. ಸಿದ್ದರಾಮಯ್ಯನಂತ ಸಿದ್ದರಾಮಯ್ಯನವರ ವಿರುದ್ಧ ಈಗ ಮೂಡ ಅಕ್ರಮ ಹಗರಣದ ಆಪಾದನೆ ಬಂದಿದೆ. ಸೊ ಈಗ ಹೋರಾಟ ಮಾಡಬೇಕಾದಂಥ ಸಂದರ್ಭ, ಜನರ ನಂಬಿಕೆಯನ್ನು ಗಳಿಸಬೇಕಾದಂಥ ಸಮಯ. ಈಗ ನಾವು ನಾವೇ ಕಿತ್ತಾಡ್ತಾ ಕೂತರೆ ಹೇಗೆ? ಅದೇನೇ ಇರಲಿ ಮುಂದೆ ನೋಡ್ಕೊಳ್ಳೋಣ, ಈಗ ಮೊದಲು ರಾಜಿಯಾಗಿ ಅನ್ನುವ ಸಂದೇಶವನ್ನ ಸಂಘ ಪರಿವಾರದ ನಾಯಕರು ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ.
ಆದರೆ ಯತ್ನಾಳ್ ಹಾಗೂ ವಿಜಯೇಂದ್ರ ಅವರು ಇದನ್ನ ಯಾವ ರೀತಿ ರಿಸೀವ್ ಮಾಡ್ಕೋತಾರೆ ನೋಡಬೇಕು. ನೋಡಿ, ಅವ್ರ ಬಗ್ಗೆ ಇವರಿಗೆ, ಇವ್ರ ಬಗ್ಗೆ ಅವ್ರಿಗೆ ಬಹಳ ಅಸಮಾಧಾನ ಇದೆ, ಬಹಳ ದೂರುಗಳಿವೆ ಪರಸ್ಪರ. ಸೊ ಅವೆಲ್ಲವನ್ನು ಕೂಡ ಹೇಳ್ತಾರೆ. ಅವ್ರ ಮೇಲೆ ಇವ್ರು ಕಂಪ್ಲೇಂಟ್ ಮಾಡ್ತಾರೆ, ಇವ್ರ ಮೇಲೆ ಅವ್ರು ಕಂಪ್ಲೇಂಟ್ ಮಾಡ್ತಾರೆ, ಸಹಜ ಅದು. ಸಿ, ನಾ ಕೆಲವೆಲ್ಲ ನೋಡಿದ್ದೀನಿ ಯಾವ ರೀತಿ ಮೀಟಿಂಗ್ಸ್ ನಡೆಯುತ್ತೆ ಅಂತ. ಆ ಮೀಟಿಂಗಲ್ಲಿ ಏನು ನಡೆಯುತ್ತೋ ಅದರ ಕೆಲವು ಆಡಿಯೋ ರೆಕಾರ್ಡ್ಗಳು ಇವತ್ತಿಗೂ ನನ್ನ ಹತ್ರ ಇದೆ. ಸೊ ಅದು ಬಹಳ ತಾರಕಕ್ಕೆ ಹೋಗುತ್ತೆ ಬಿಡಿ, ಮಾತನಾಡ್ತಾ ಈಗ ಹೀಟ್ ಆಫ್ the debate ಅಂತಾರಲ್ಲ, ಅದು ಎಲ್ಲಿಗೂ ಹೋಗ್ಬಿಡುತ್ತೆ. ಆದರೆ ಅಂತಿಮವಾಗಿ ಇಬ್ರು ಒಟ್ಟಾಗಿ ಹೊರಗೆ ಬರ್ತಾರಾ ಅನ್ನೋದಷ್ಟೇ ಕುತೂಹಲ. ಯಾಕಂದ್ರೆ ಇಂಥ ಹಲವು ಸಭೆಗಳನ್ನ ನಾನು ನೋಡಿದ್ದೀನಿ. ಯಡಿಯೂರಪ್ಪನವರು ಈಶ್ವರಪ್ಪನವರು ಶರಂಪರ ಜಗಳ ಆಡಿ ಹೊರಗೆ ಬಂದು ನಿಂತ್ಕೊಂಡು ಅಣ್ಣ ತಮ್ಮ ಅನ್ನೋ ರೀತಿಯಲ್ಲಿ ಬೈಟ್ ಕೊಡ್ತಾ ಇದ್ರು ನಮಗೆ. ಇದು ನಡೆದಿರೋ ಘಟನೆ ನಾನು ಹೇಳ್ತಿರೋದು. ಒಂದ್ಸತಿ ಹೇಳ್ತೀನಿ, ಸದಾನಂದ ಗೌಡ್ರಿಗೂ ಅನಂತಕುಮಾರ್ಗೂ ಯಾವ ಲೆವೆಲಿಗೆ ಆಗಿತ್ತು ಅಂದ್ರೆ, ಸಿ ಅವ್ರು ಮತ್ತೆ ಮುಖ ನೋಡಲ್ವೇನೋ ಅಂತ ಅನ್ಕೋಬೇಕು ಒಳಗಡೆ ಮೀಟಿಂಗಲ್ಲಿ ಆಗಿದ್ದು ನೋಡಿದ್ರೆ. ಇದು ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆಗೂ ಮೊದಲಿನ ಕಥೆನ ಹೇಳ್ತಾ ಇರೋದು. ಆ ಲೆವೆಲ್ಲಿಗೆ ಇದೇ ಬೆಂಗಳೂರು ನಾರ್ತ್ ಕಾನ್ಸ್ಟಿಟ್ಯೂನ್ಸಿ ವಿಚಾರವಾಗಿ ಹಂಗೆ ಕಿತ್ತಾಡ್ಕೊಂಡಿದ್ರು ಇಬ್ರು, ಎದ್ದೋಗ್ಬಿಟ್ಟಿದ್ರು ಸಭೆಯಿಂದ. ಆದ್ರೆ ಹೊರಗೆ ಬಂದು ಏನು ಅಬ್ಬಾ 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 ಅಬ್ಬಾ, ಅದೇನು ಬಾಂಧವ್ಯ, ಅದೇನು ಅನುಬಂಧ, ಆ ಹೇಳಿಕೆ. ಸಾಂದಗೌಡ್ರನ್ನ ಲೈವಿಗೆ ತಗೊಂಡ್ವಿ ನಾವು. ಲೈವಲ್ಲೂ ಸಾಂದಗೌಡ್ರು ಹೇಳಿದ್ದೇನು ಗೊತ್ತೇ, ಹಾಗೆಲ್ಲ ಏನು ಆಗೇ ಇಲ್ಲ. ನಂತರ ಆಡಿಯೋ ರೆಕಾರ್ಡ್ ಇದೆ, ಅವ್ರು ಏನೂ ಆಗೇ ಇಲ್ಲ ಅಂದರು. ಸೊ ಹೀಗೆಲ್ಲ ನಡೆಯುತ್ತೆ. ನಾಳೆಯೂ ಕೂಡ ನೀವು ಅದನ್ನು ನೋಡ್ಬೋದು. ಆದರೆ ಅಂತಿಮವಾಗಿ ರಿಸಲ್ಟ್ ಏನಾಗುತ್ತೆ? ಈ ರಾಜಿ ಸಂಧಾನ ಸುಮ್ಮನೆ ಹೊರನೋಟಕ್ಕೆ ಮೇಲ್ನೋಟಕ್ಕೆ ಮಾತ್ರ ಏನೋ ಸಂಘ ಪರಿವಾರದವ್ರು ಪ್ರಯತ್ನ ಮಾಡಿದ್ರು ಅನ್ನೋದಕ್ಕಷ್ಟೇ ಸೀಮಿತ ಆಗುತ್ತೋ, ಅಥವಾ ಈಗ ಕಾಂಗ್ರೆಸ್ಸಲ್ಲಿ ಗೊಂದಲ ಇದೆ, ಅದರ ಲಾಭವನ್ನು ಸದ್ಯಕ್ಕೆ ಅನುಕೂಲ ಸಿಂಧು ರಾಜಕಾರಣದ ಭಾಗವಾಗಿ ಒಂದು ತೇಪೆ ಕಾರ್ಯಕ್ರಮ ಆಗುತ್ತೋ, ಅಥವಾ ನಿಜವಾಗಿಯೂ ಅವರಿಬ್ಬರನ್ನ ಹೇಗೋ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ಈ ಮೂಲಕ ಆಗುತ್ತಾ? ಎಸ್, ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಆ ಸಭೆ ಉತ್ತರ ಕೊಡುವಂಥದ್ದಿದೆ. ನಿಮ್ಮ ಪ್ರಕಾರ ವಿಜಯೇಂದ್ರ ಹಾಗೂ ಯತ್ನಾಳ್ ಒಟ್ಟಾಗಬಹುದೇ, ಒಂದಾಗಬಹುದೇ, ವೈಮನಸ್ಸು ಮರೆತು ಮುಂದುವರಿಯಬಹುದೇ, ಅಥವಾ ಈ ಸಭೆಯಿಂದ ಮತ್ತಷ್ಟು ಕಂದಕ ದೊಡ್ಡದಾಗುತ್ತಾ? ಏನಾಗಬಹುದು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.